ಅಪ್ಪ,
ಏನಮ್ಮ? ಹಾ, ಏನಾತ?
ನೀವಿಬ್ರು ಗಂಟೆ ಹೊಡೆದ್ರೆ ನಾನು ಗಂಟೆ ಹೊಡಿತೀನಪ್ಪ.
ನೀನು ಗಂಟಿ ಹೊಡಿತೀಯ? ನೀನು ಇನ್ನೂ ಭಾಳ ಎತ್ತರ ಆಗ್ಬೇಕು, ದೊಡ್ಡಕ್ಕೆ ಆಗ್ಬೇಕು, ಅವಾಗ ಹೊಡಿವಂತಿ.
ಅಪ್ಪ, ನಾನು ಎತ್ಕೋ ಹೊಡಸ ಹೊಡ.
ನೀನ್ ಎತ್ತೋಗ್ಬೇಕಾ? ನೀ ಒಂದ್ ಎಂಬತ್ ಕೆಜಿ ಇದ್ದಂಗ ಅದೀವ ನೋಡ್, ನೀ ನಿನ್ನ ಆಕಾರ ನೋಡಿ ಇಟ್ಟು ದಪ್ಪದಿ, ನನಗ್ ನೆದೋಕ್ ಆಗಂಗಿಲ್ಲ.
ನಾವಲ್ಲಿ ಒಬ್ಳಿಗೆ.
ಏ ಬಾ ಬಾ ಹಂಗ ಮಾಡ್ಬಾರ್ದು, ಹಂಗ ಮಾಡ್ಬಾರ್ದು.
ಬಾ ಬಾ ಬಾ, ಹಂಗ್ ಮಾಡ್ಬೇಡ ಬಾ. ಶಾಣೆವ ನಮ್ ಮುದ್ದಿನ ಮಗಳ ನೀನು, ಬಾ.
ಮೊದ್ಲು ದೇವ್ ದೇವ್ರ ದರ್ಶನ ತಗೊಳ್ಳೋಣ, ನಮಸ್ಕಾರ ಮಾಡೋಣ. ಹ್ಮ್
ಯಪ್ಪ, ಯಪ್ಪಪ್ಪ,
ಏನವ
ಒಂದ್ ರೌಂಡ್ ಹೋಗ್ಬರಂಬ.
ಒಂದ್ ರೌಂಡ ನಾವೇನ್ ಪಿಕ್ನಿಕ್ಕಿಗೆ ಬಂದೇವ್, ನೀವು ಒಂದ್ ರೌಂಡ್ ಅಂದ್ರೆ ಎಲ್ಲಿಗೆ?
ಅಲ್ಲ, ಹಂಗಲ್ಲಪ್ಪ, ಪ್ರದಕ್ಷಿಣೆ ಹಾಕನ್ ಬಾ ಅಂದೆ.
ಹಾ, ಪ್ರದಕ್ಷಿಣೆ ಹಾಕಕ್ಕ ಏನು ಆ ಟೂರ್ಗೆ ಬಂದ್ರ ಗತೆ ಒಂದ್ ರೌಂಡ್ ಹೋಗಂಬ, ಬೈಕ್ ತೊಗೊಂಡ್ರ ಗತೆ ಅಂತೇಳಿ.
ಹ್ಮ್ ಓ ಶಿವ ಬಿಡು
ಆಯ್ತಾಯ್ತು, ನಡ್ರಿ ನಡ್ರಿ ನಡ್ರಿ.
ಬರ್ರಿ.
ಬಾಬೆ, ಇದಿಲ್ಲೇ ಇರ್ಲಿ ಬಾ. ನೀನ್ ತೋತ್ಯಾ?
ಹಾ ಇಲ್ವಾ, ತಗೊಂಡ್ ಹೋಗು ನಡಿ ಅಂತ. ಅಲ್ರಿ ನೋಡ್ರಿ, ನಿಮ್ ಮಗಳ ಹೆಂಗ್ ಮಾಡಾಕತ್ತಾಳ ನೋಡ್ ಬರ್ರಿ ಇಲ್ಲಿ.
ಏನ್ ಮಾಡತ್ತಳಿಗೆ? ಏಯ್, ಏನ್ ಮಾಡತ್ತೀವ ನೀನ್ ಇಲ್ಲಿ?
ಏನಿಲ್ಲಪ್ಪ, ಎಲ್ಲಾರು ಹಿಂಗ್ ಹಿಂಗ್ ಮಾಡ್ತಾರಲ್ಲ, ಅದಕ್ಕ ನಾನು ಮಾಡಾಕತ್ತೀನಿ.
ಹಿಂಗ ಹಿಂಗೆ ತಲಿ ಜಜ್ಕೊಳ್ಳೋದಲ್ಲದ, ದೇವ್ರಿಗೆ ಹಿಂಗ್ ಹಣಿ ಹಚ್ಚಿ ನಮಸ್ಕಾರ ಮಾಡ್ತಾರ ಅದು.
ಹಾ, ಹಂಗ ಮಾಡ್ತಾರ ಹಿಂಗ?
ಹಾ ಹಾ ಹಂಗ ಅಷ್ಟೇ ಅದು ಅಷ್ಟೇ. ನಡ್ರಿ.
ಯಪ್ಪ, ಸಾಕ್ ಕಾಲು ಸಾಕು, ಹೋಗನ್ ಬಾ ಮನಿಗೆ.
ಹಾ, ಮನೆಗೆ ಹೋಗೋಣ.
ಹ್ಮ್
ನಾ ಇನ್ನೊಂದ್ ಎರಡು ಪ್ರದಕ್ಷಿಣೆ ಹಾಕೊಂಡ್ ಬರ್ತೀನಿ, ನೀವು ಆಕಿನ್ ಕರ್ಕೊಂಡ್ ಮುಂದ್ ಹೋಗಿರ್ರಿ.
ಇನ್ನೊಂದೆರಡು ಪ್ರದಕ್ಷಿಣೆ ಆಗ್ತದೆ.
ಹಾ ರೀ.
ಹಾಂ ಆಯ್ತು, ಹಾಕೊಂಡು ಬಾ ಬಾ.
ಬಾ ಹೋಗನ್ ಬಾ.
ಎಷ್ಟು ಖುಷಿ ನೋಡಿ. ಹಾಂ
ಪರಿಮಳ, ನೀನೇನಿಲ್ಲಿ?
ನೀನ್ ಯಾಕೆ ಇಲ್ಲಿ ಬಂದಿ?
ಯಾಕ ನಾನು ನಿನ್ನ ನೋಡ್ಬಾರ್ದೇನು? ನಿನ್ ಜೋಡಿ ಮಾತಾಡ್ಬಾರ್ದೇನು?
ಹಂಗಲ್ಲ ಮೋಹನ, ನನ್ ಗಂಡ ನನ್ ಮಗಳು ಇಲ್ಲೇ ಅದಾರ. ನೋಡಿದ್ ನನ್ನ ನನ್ ಗಂಡ ನನ್ ಕೊಂದ ಬಿಡ್ತಾನ. ನಿನ್ ನನ್ ಗಂಡನ ಬಗ್ಗೆ ಗೊತ್ತಿಲ್ಲ.
ನಿನ್ ಗಂಡ ನೋಡಿದ್ರೆ ಐತೆಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ.
ನೀ ಕೈ ಬಿಡು, ದಯವಿಟ್ಟು ಇಲ್ಲಿಂದ ಹೋಗ್ಬಿಡ. ನನ್ ಗಂಡ ನೋಡಿದ್ರೆ ನನ್ ಕೊಂದ ಬಿಡ್ತಾನ. ಪ್ಲೀಸ್ ಹೋಗ್ ಇಲ್ಲಿಂದ, ದಯವಿಟ್ಟು ಹೋಗು.
ಯಪ್ಪ ಹೋಗನ್ ಬಾ ಮನಿಗೆ.
ಹಾಂ ಮನೆಗೆ ಹೋಗೋಣ. ನಿಮ್ಮವ್ವ ಬರ್ತಾನೆ ಅಂದಿದ್ಲು, ಇನ್ನೂ ಬರಲೇ ಇಲ್ಲ ನೋಡಕ್ಕಿ.
ಕೆಟ್ಟರ ಪೂಜೆ ಮಾಡ್ತಾಳಪ್ಪ, ಹೋಗ್ ಕರ್ಕೊಂಡ್ರಪ್ಪ ಹೋಗ.
ಬಾ ಹಂಗ ಹೋಗೋಣ ಬಾ, ಇಬ್ರು ಹೋಗ್ಬಿಡಂ ಬಾ, ಕರ್ಕೊಂಡ್ ಬರೋಣ ಬಾ.
ಬಾ.
ಪರಿಮಳ,
ಇಲ್ಲಿ ದೇವ್ರ ಸ್ಮರಣೆ ಮಾಡಾತಿದ್ದೆ ರೀ.
ದೇವ್ರ ಸ್ಮರಣೆ ಮಾಡಾತಿದ್ದಿ.
ಹಾ ರೀ.
ಆಯ್ತು ಬಾ, ಮನೆಗೆ ಹೋಗೋಣ ಬರ್ರಿ, ಲೇಟ್ ಆಯ್ತು, ಕೆಲ್ಸ ಇದಾವ.
ಯವ್ವ ಬೇ ಬಾಗ್ಲ ತೆಗಿ ಬೇ ಯವ್ವ, ಬೇ ಯವ್ವ.
ಹ್ಮ್, ಯಾಕೆ ಒದ್ರಾತ್ಯವ?
ಯವ್ವ ಕತ್ತಲ ದೇವ್ ಕುಂತ ಕುಂತಿಯಲ್ಲ, ಲೈಟ್ ಹಚ್ಕೋಬೇಕಿಲ್ಲ.
ಅಷ್ಟ್ ಅನ್ನಕ್ ನೀನ ಹಚ್ಚಲ್ಲ, ಏನ್ ಆಕ್ಕತಿ?
ಯವ್ವ ಕತ್ತಲ್ದ ದೇವ್ ಕಣ ಕಣತಿ ನೋಡು. ಅಯ್ಯವ್ವ ಬೇ ಯವ್ವ ನಿಲಕ್ ಹೋಲ್ತ ಬೇ, ಹಚ್ ಬಾ ನೀನಾರ.
ಅಷ್ಟ್ ಕುಣ್ಕೊಂತ ಹಚ್ಚಾಕ್ ಹೋಗಿದ್ದಲ್ ಮತ್ ಹಚ್ಚಲ್ಲ, ಏನ್ ಆಕ್ಕತಿ?
ನೀವು ಕತ್ತಲ ದೇವ್ ಕುಂತ ಕೂತಿಯಲ್ಲ, ಎದುರೇ ಬಿಟ್ ನಾ ನಿನ್ ನೋಡಿ ಹಚ್ ಬಾ.
ಶಾಣೆ ಅದಿ ಬಿಡುವ, ಇಟ್ಟು ಹಚ್ಚಾಕ್ ಬರ್ಲೇನ?
ಓ ಏನ್ ನೋಡಕತ್ತೀವಿ?
ಫೇಸ್ಬುಕ್ ನೋಡತ್ತಿದ್ದೆವ ಮಗಳೇ, ಫೇಸ್ಬುಕ್ ನೋಡತ್ತಿದ್ದೆ.
ಆ ಫೇಸ್ಬುಕ್ ಬುಕ್ ಇಲ್ಲ ನಿನ್ ಕೈಯಾಗ?
ಬುಕ್ ಅಲ್ಲ, ಫೇಸ್ಬುಕ್.
ಫೇಸ್ಬುಕ್ ನೋಡಕತ್ತೀಯ?
ಹಾ
ಫೇಸ್ ಅಂತ ಐತಿ, ಬುಕ್ ಎಲ್ಲ ಐತಿ?
ಯವ್ವ ನನ್ನ ಮಗಳ ದಡ್ಡಿ, ಫೇಸ್ಬುಕ್ ಫೇಸ್ ಅಲ್ಲ, ಫೇಸ್ಬುಕ್.
ಅಷ್ಟೇ ದೂರ ಕುಂತಿ, ಹತ್ರಕ್ಕೆ ಬಾ.
ಹತ್ರ ಕುಂದಿರ್ಬೇಕಾ?
ದೂರ ಹೊಂಟಿಲ್ಲ, ಹತ್ರ ಬಾ.
ಸಾಕಲ್ಲ, ಇನ್ನೂ ಎಷ್ಟ್ ಹತ್ರ ಬರ್ಬೇಕು?
ನೀನೇ ಬರ್ತೀಯ ನಾನೇ ಬರಲ್ಲ? ಬರ್ತೀಯ ಇಲ್ಲ ಇವಾಗ?
ಅಲ್ಲ, ನನಗೆ ಅಲ್ಲಿ ಬರ್ಬೇಕಂದ್ರ ಒಂದ್ ಪ್ಲೇಟ್ ಪಾನಿಪುರಿ ಬೇಕು. ನೀ ಏನ್ ಮಾಡ್ತಿ ಏನ್ ಮಾಡ್ತಿ ನಂಗೆ ಗೊತ್ತಿಲ್ಲ, ನಂಗೆ ಪಾನಿಪುರಿ ಬೇಕಂದ್ರೆ ಬೇಕು.
ನಾವಿರೋ ಜಾಗ ಎಂಥದ್ದು ಏನು? ಪಾನಿಪುರಿ ತೊಗೊಂಬಂದ್ರೆ ಎಲ್ಲಿಂದ ತೊಗೊಂಬರಲ್ಲ ಇವಾಗ?
ನಂಗೆ ಜಾದು ಮಾಡ್ತಿ ಏನ್ ಮಾಡ್ತಿ ಗೊತ್ತಿಲ್ಲ, ನಂಗೆ ಪಾನಿಪುರಿ ಬೇಕಂದ್ರ ಬೇಕು. ನಾ ಅಲ್ಲಿ ಬಾಜುಕ್ ಬರ್ಬೇಕಂದ್ರ ನಂಗೆ ಪಾನಿಪುರಿ ಬೇಕಂದ್ರ ಬೇಕು. ನಂಗೆ ಏನ್ ಮಾಡ್ತಿ ಗೊತ್ತಿಲ್ಲ, ಬೇಕಂದ್ರೆ ಬೇಕು.
ಪಾನಿಪುರಿ ಯಾಕೆ? ಚಾಕ್ಲೇಟ್ ಕೊಡಿಸ್ತೀನಿ ಬಾ ನೀನು.
ನಂಗೆ ಚಾಕ್ಲೇಟ್ ಬೇಡ, ನಂಗೆ ಪಾನಿಪುರಿನ ಬೇಕು.
ಹ್ಞೂ, ಪಾನಿಪುರಿ ಇಲ್ಲ, ಚಾಕ್ಲೇಟ್ ಕೊಡಿಸ್ತೀನಿ, ಸರಿನಾ?
ಬ್ಯಾ ನಂಗೆ ಚಾಕ್ಲೇಟ್ ಎಲ್ಲ ನೀನ ತಿನ್, ನಂಗೆ ಬೇಕಾಗಿಲ್ಲ.
ನಾನು ಮುದ್ದು ಅಲ್ಲ?
ಹ್ಞೂ ಹ್ಞೂ ನಂಗೆ ಪಾನಿಪುರಿ ಬೇಕು.
ಹ್ಞೂ, ಈ ಥರ ಕೆಂಡಲ್ ಮಾಡಬಾರ್ದಪ್ಪ ನೀವೆಲ್ಲ.
ಇಲ್ಲ, ನಂಗೆ ಪಾನಿಪುರಿನ ಬೇಕು ಪ್ಲೀಸ್.
ಪಾನಿಪುರಿ ಇಲ್ಲ, ಚಾಕ್ಲೇಟ್ ಕೊಡಿಸ್ತೀನಿ, ಓಕೆನಾ?
ಚಾಕ್ಲೇಟ್ ಬೇಡ, ಎಲ್ಲ ನೀನ ತಿನ್ಕೊ, ನಂಗೆ ಬೇಡ.
ಹೋಗ್ಲಿ ಬಿಡು, ಹೋಗುವ ತಿನ್ಸ್ಕೊಂಡು ಹೋಗ್ತೇನೆ, ಸರಿನಾ?
ನಿಜವಾಗ್ಲು
ನಿಜವಾಗ್ಲೂ ತಿನ್ಸ್ಕೊಂಡು ಹೋಗ್ತೇನೆ, ಸರಿನಾ?
ಮೋಹನ, ಮೊನ್ನೆ ನೀ ಗುಡಿ ಬಂದ್ಬಿಟ್ಟಿ, ಒಮ್ಮೆ ನೀವು ನನ್ನ ಗಂಡ ಬಂದಾನ, ನನ್ನ ಮಗಳು ಬಂದಾರ, ನೀನು ಅಲ್ಲಿ ಬಂದ್ಬಿಟ್ಟಿ. ನಾನು ಏನ್ ಮಾಡ್ಬೇಕು? ಒಂದು ನಿನ್ ಜೊತೆ ಮಾತಾಡ್ಬೇಕಪ್ಪ. ನನ್ನ ಗಂಡ ನನ್ನ ಗಂಡ ಏನ್ ನೋಡಿದ್ರೆ ನನ್ ಕೊಂದ ಬಿಡ್ತಿದ್ದ. ಮೊದ್ಲಿನಂಗ್ ನನಗೀಗ ಹೊರಗೆ ಎಲ್ಲಿ ಅಡ್ಡಾಡಕ್ ಆಗತ್ತಿಲ್ಲ. ಯಾರ ನೋಡ್ರಿ ನನ್ ಗಂಡ ಹೇಳ್ತಾರಂತ ಭಯ ಹತ್ಬಿಟ್ಟೈತಿ ನನಗ. ನಿದ್ದಿ ಹತ್ತುವಲ್ತ ರಾತ್ರಿ ಎಲ್ಲ, ನನ್ಗ ಅದ ಭಯ ಹತ್ಬಿಟ್ಟೈತಿ.
ಪರಿಮಳ, ಏನ್ ಪರಿಮಳ ಇದು? ನನ್ ಕಣ್ಣು ನನ್ ಕಣ್ಣಿಲ್ ನಾ ಏನ್ ನೋಡತ್ತ ನನ್ಗ ಅರ್ಥ ಆಗೋಲ್ತ. ನೀನ್ ನನ್ ಪರಿಮಳ, ನನ್ ಪರಿಮಳ ನೀನ. ನಡಿ ಮನಿಗೆ ನಡಿ. ಪರಿಮಳ, ಪರಿಮಳ, ಒಂದ್ ಗ್ಲಾಸ್ ಕುಡಿಯಕ್ ನೀರ್ ತೊಂಬ.
ಓರಿ. ಹಾ ರೀ, ತಂದೆ ರೀ.
ಹ್ಮ್, ಕುಂದ್ರ ಬಾ. ಪರಿಮಳ,
ಹಾ ರೀ.
ನಾನು ಮದುವೆಯಾಗಿ ಇಷ್ಟು ವರ್ಷ ಆತ, ನಿನಗ್ ಒಂದ್ ಚೂರ ಪ್ರೀತಿ ಕಡಿಮೆ ತೋರ್ಸೇನ್?
ಇಲ್ರಿ.
ನಿನ್ಗೆ ಎಷ್ಟು ಕಾಳಜಿಯಿಂದ ನೋಡ್ಕೊಂತ ನನ್ನ ನನಗ್ ಗೊತ್ತೈತಿ. ನಿನ್ ಶಾಪಿಂಗ್ ಕರ್ಕೊಂಡ್ ಹೋಕ್ಕೇನಿ, ನಿನಗ್ ಬೇಜಾರಾಗ್ಬಾರ್ದಂತಂದು ದೇವಸ್ಥಾನ ಕರ್ಕೊಂಡ್ ಹೋಕ್ಕೇನಿ, ಮಾರ್ಕೆಟ್ಗೆ ಹೋಗಿ ಖುಷಿ ಖುಷಿಯಿಂದ ಹೆಂಡತಿ ಜೊತೆ ಕಾಲ ಕಳಿಬೇಕಂತಂದ್ ಮಗಳನ್ನೂ ಕರ್ಕೊಂಡ್ ಹೋಕ್ಕೇನಿ. ಆದ್ರ ನೀನ್ ಆ ಕೆಲಸ ಏನ್ ಮಾಡಿಯಲ್ಲ, ಆ ಮಾಡಿದ್ ಸರಿ ಏನ? ಹ, ನಿನ್ನ ಆತ್ಮಸಾಕ್ಷಿಯರ ಹೆಂಗ್ ಒಪ್ತೈತಿ ನೋಡ. ಅವ ಯಾರು, ಏನು, ಎಲ್ಲಿ ಅವ ಅಂತ ಏನೂ ಕೇಳಂಗಿಲ್ಲ ನಾನು. ನೀವು ಮದುವೆ ಆಗೋದ್ಕಿಂತ ಮುಂಚೆ ಪರಿಚಯ ಇದ್ರು ಏನ್ ಮದುವೆ ಆದ್ಮೇಲೆ ಪರಿಚಯ ಆದ್ರು ನನಗೆ ಇವ್ ಯಾವ ಬೇಕಾಗಿಲ್ಲ. ಅವ ಎಲ್ಲಿ ಅವ, ಅವನ ಬಗ್ಗೆ ನನಗೆ ಏನೂ ಬೇಕಾಗಿಲ್ಲ. ಹಿಂದೆ ನೀವು ಏನಾತ ನನಗ್ ಗೊತ್ತಿಲ್ಲ, ಮುಂದೆ ಏನ್ ಆಗ್ತೈತಿ ಅನ್ನೋದು ನನಗೆ ಇಂಪಾರ್ಟೆಂಟ್.
ಏನು ನಮ್ಮ ಬಾಳು ಬದುಕು ಬಂಗಾರ ಇದ್ದಂಗ ಐತಿ, ಬಂಗಾರದಂತ ಮಗಳದಾಳ. ನಮ್ಮ ಬದುಕು ಸತ್ಯಾನಾಶ ಆಗ್ಬಾರ್ದು, ನಮ್ಮ ಜೀವನ ಹಾಳಾಗ್ಬಾರ್ದು, ನಮ್ ಜೀವನ ಭಸ್ಮ ಆಗ್ಬಾರ್ದು, ಸುಟ್ಟು ಸುಡುಗಾಡ ಆಗ್ಬಾರ್ದು. ಎಲ್ಲಾನು ನಿನ್ ಕೈಯಾಗ ಐತಿ. ನಾಳಿಂದ ನೀ ಹೆಂಗ್ ಬದುಕ್ತಿ, ಹೆಂಗಿರ್ತಿ, ಹೆಂಗ್ ಸಮಯ ಕಳಿತಿ ಎಲ್ಲಾ ನಿನಗ ಬಿಟ್ಟಿದ್ದ. ಜೀವನಾನ ಸ್ಮಶಾನ ಮಾಡ್ಕೊಂಡು ಹಳ್ಳ ಹಿಡಿಸ್ತೀಯೋ ಏನು ಇದ್ದಿದ್ ಜೀವನಾನ ಬಂಗಾರದಂತಂದು ಬದುಕಿ ಬಂಗಾರದಂಗ ನಾವು ಖುಷಿ ಖುಷಿಯಾಗಿ ಜೀವನಾನ ನೆಮ್ಮದಿಯಿಂದ ಕಳಿತೀವೋ ಎಲ್ಲಾ ನಿನ್ ಕೈಯಾಗ ಐತಿ. ಏನ್ ಮಾಡ್ತಿ ಅದು ನಿನಗ ಬಿಟ್ಟಿದ್ದ. ಆದ್ರ ಮಾತ್ರ ನನ್ನ ತಲೆ ಕೆಡ್ತಂದ್ರ ನಾ ಏನು ಮಾಡಕ್ಕೂ ಹೆಸವಲ್ಲ, ಬೇಕಾದ್ದಾಗ್ಲದು. ನೀನು ವಾರ್ನಿಂಗ್ ಅನ್ಕೊಂತೀವೋ, ರಿಕ್ವೆಸ್ಟ್ ಅನ್ಕೊಂತೀವೋ, ಏನು ನಿನ್ಗೆ ಸಲಹೆ ಕೊಡಾಕತ್ತೇನೆ ಅನ್ಕೊಂತೀವೋ, ಏನ್ ಅನ್ಕೊಂತೀಯೋ ಅನ್ಕೋ. ನಿರ್ಧಾರ ಏನ್ ಮಾಡ್ತಿ ಅದು ನಿನಗ ಬಿಟ್ಟಿದ್ದು. ಹೋಗಿ ಒಳಗೋಗ್.
ಹ್ಞೂ ರೀ. ನನ್ ಗಂಡ ಎಲ್ಲಾ ಗೊತ್ತಿದ್ರು ನಾನ ಬೇಕ ನಾನ ಬೇಕ ಅನ್ನಕತ್ತಾನ. ಇನ್ ಮ್ಯಾಗ ಇವೆಲ್ಲಾ ಬಿಟ್ಟ ಚಂದಂಗ ಜೀವನ ಮಾಡ್ಕೊಂಡ್ ಹೊಕ್ಕೇನ್ಪ. ಬಂಗಾರ ಅಂತ ಮಗಳು, ಬಂಗಾರ ಅಂತ ಗಂಡ ಅದಾನ, ಇವೆಲ್ಲಾ ಎದಕ್ ಬೇಕು? ನಾನು ನನ್ ಗಂಡಗ್ ಮೋಸ ಮಾಡಾಕತ್ ಬಿಟ್ನಿ ಅಲ್ಪ ದೇವ್ರೆ. ಬೇಜಾರ್ ಅನ್ಸಾಕತೈತಿಪ್ಪ. ನನ್ ಜೀವನ ಇಷ್ಟಕ್ಕ ಸಾಕ್ ಅನ್ಸ್ಬಿಟ್ಟೈತೆ. ನಂಗ್ ಬಂಗಾರ ಅಂತ ಗಂಡಗ್ ಮೋಸ ಮಾಡ್ಬಿಟ್ಟೆ ದೇವ್ರೆ.
ಗಾಡಿ ಹತ್ತು, ನಾ ಏನೋ ಮಾತಾಡ್ಬೇಕು ನಿನ್ನ ಹತ್ರ.
ಹತ್ತಲ್ಲ ನಾ, ಹತ್ತಂಗಿಲ್ಲ ನಾ.
ಹತ್ತು.
ನನ್ ಗಂಡ ನೋಡ್ರಿ ಕೊಂದ ಬಿಡ್ತಾನ. ನಾ ಹತ್ತಂಗಿಲ್ಲ ಗಾಡಿ ಮೇಲೆ,
ನಾ ಬೇರೆ ಏನೋ ಮಾತಾಡ್ಬೇಕು ನಿನ್ನ ಹತ್ರ. ಹತ್ತು ಹತ್ತು ಒಂದೇ ತಾನೆ, ಹತ್ತು ಒಂದೇ ತಾನೆ, ಹತ್ತು.
ಹತ್ತಂಗಿಲ್ಲ ನಾ. ನಾ ಹತ್ತಂಗಿಲ್ಲ ಅಂದ್ರೆ ಹತ್ತಲ್ಲ, ಹತ್ತಲ್ಲ ನಾ. ಮೋಹನ, ಇಲ್ಯಾಕ್ ಕರ್ಕೊಂಬಂದಿ ನೀನು?
ನೀನು ಬರೀ ನಿನ್ ಗಂಡ ಮಕ್ಕಳು ಎಲ್ಲ ಅಂತ ಕುಣ್ಕೊಂಡ್ರೆ ನಾನ್ ನಿನ್ನ ನಂಬ್ಕೊಂಡ್ ಕೂತಿದ್ದೀನಿ. ನಾನ್ ಏನ್ ಮಾಡ್ಲಿ ಇವಾಗ? ಆ ನನ್ ಜೀವನ ಏನ್ ಮಾಡ್ದ?
ನನಗೀಗ ಅವೆಲ್ಲ ಮಾಡಿದ ತಪ್ಪ ಅನ್ಸಾತೈತಿ.
ನನ್ನ ಜೀವನ ಹಾಳಾಗಿದ್ದೇನು?
ನಾ ಅವೆಲ್ಲಾ ಮಾಡಿದ್ ಅವೆಲ್ಲಾ ನಾ ಹೇಳುದ್ ಕೇಳ ಸ್ವಲ್ಪ, ತಪ್ಪ ಅನ್ಸ.
ನಿನ್ ನಂಬ್ಕೊಂಡ್ತಾನೆ ನಾ ಇದ್ದಿದ್ದು. ಇಷ್ಟು ದಿನ ನೀ ಹೇಳಿದ್ ಕೇಳಿದ್ದು ಆಯ್ತು. ನಾನು ಏನಂತ ಏನಂತ ತಡಿಬೇಕು?
ಒಂದ್ ಸೆಕೆಂಡ್ ತಡಿತೀನ, ನನಗೂ ಮಾತಾಡಕ್ ಅವಕಾಶ ಕೊಡು. ಅದಕ್ಕೆ ನೀ ಹೊರಟು ಮಾತಾಡ್ತೀನಿ ನಂಗೆ ಆಗಲ್ಲ. ನಾ ಹೇಳೋದ್ ಸ್ವಲ್ಪ ಕೇಳ.
ಯಾಕ ಇಷ್ಟು ದಿನ ನಾ ಮಾತಾಡಿದ ಹೊರಟಾಗಿಲ್ಲ, ಇವಾಗ ಹೊರಟಾಗಿರ್ತತೆ ನಿನಗ? ಹ
ಅಲ್ಲ, ನನಗ ನನ್ ಗಂಡ ನನ್ ಮಕ್ಳು ಬೇಕು.
ಇಷ್ಟು ದಿನ ಮಾತಾಡೋದೆಲ್ಲ ಚೆನ್ನಾಗಿ ಚಲೋನ ಆಯ್ತು ನಿನಗ.
ನಂಗ ನನ್ ಗಂಡ ನನ್ ಮಗಳು ಬೇಕು.
ಇವಾಗ ಒಮ್ಮೆಗೆ ನಿನ್ ಗಂಡ ಮಕ್ಳು ಅಂತ ನನ್ ಜೀವನ ಏನು? ನೀನ್ ನಂಬ್ಕೊಂಡ್ ಕೂತಿದ್ನಲ್ಲ, ನಾ ಏನಾಗ್ಬೇಕು?
ನನ್ ಪಾಡಿ ನನ್ ಬಿಟ್ಬಿಡು, ನಿನ್ ಕೈ ಮುಗಿತೀನಿ, ನನ್ ಪಾಡಿ ನನ್ ಬಿಟ್ಬಿಡು.
ಏನ ನಿನ್ ಪಾಳಿ ನೀನ್ ಬಿಡ್ಬೇಕಲ್ಲ, ಬಿಡ್ಬೇಕಲ್ಲ? ಆಯ್ತು, ಹೋಗು ಹೋಗು.
ಪರಿಮಳ.